ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ನಿವೃತ್ತಿ ನೌಕರರ ವೇದಿಕೆಯಿಂದ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ರಾಜ್ಯ ನಿವೃತ್ತ ಸರ್ಕಾರಿ ನೌಕರರು ವೇದಿಕೆ ಯಳಂದೂರು ತಾಲೂಕು ಘಟಕದ ವತಿಯಿಂದ ಗುರುವಾರ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಕರ್ನಾಟಕ ನಿವೃತ್ತಿ ನೌಕರರ ವೇದಿಕೆ ಯಳಂದೂರು ಘಟಕದ ವತಿಯಿಂದ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಪ್ರತಿಭಟನೆಯನ್ನ ಬೆಂಬಲಿಸಿ ಸರ್ಕಾರಿ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಸಂಚಾಲಕರಾದ ರುದ್ರಯ್ಯನವರು ಮಾತನಾಡಿ, ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜೂನ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಡಿಸಿಆರ್ಜಿ ಕಮ್ಯುನಿಕೇಶನ್ ಗಳಿಕೆ ರಜೆ ನಗದೀಕರಣದ ಮೊತ್ತವನ್ನ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನೀಡಬೇಕು ಹಾಗೂ ಪರಿಷ್ಕೃತ ಆದೇಶ ನೀಡಬೇಕು ಅಂತ ಆಗ್ರಹಿಸಿದ್ರು. ಪ್ರತಿಭಟನೆಯ ಬಳಿಕ ಸಂಚಾಲಕರು ಮನವಿ ಪತ್ರವನ್ನ ತಹಶೀಲ್ದಾರ್ ಜಯಪ್ರಕಾಶ್ ರವರಿಗೆ ಮನವಿ ಪತ್ರ ಸಲ್ಲಿಸುವ ಮೂಲಕ ಮುಖ್ಯಮಂತ್ರಿಗಳಿಗೆ ಕಳಿಸಿಕೊಡುವ ಮೂಲಕ ನಮಗೆ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದ್ರು. ಈ ಪ್ರತಿಭಟನೆಯಲ್ಲಿ ನಿವೃತ್ತ ನೌಕರರ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ರುದ್ರಯ್ಯ, ಗುರುಸಿದ್ದಪ್ಪ, ನಾಗರತ್ನ, ತಾಲೂಕು ಸಂಚಾಲಕರಾದ ಭಾಗ್ಯ, ರಂಗಸ್ವಾಮಿ, ರಾಜು, ನಾರಾಯಣಸ್ವಾಮಿ, ರಾಮಣ್ಣ, ರೇಣುಕಾ, ಮಹದೇವಯ್ಯ, ಶಾಂತಮೂರ್ತಿ, ಗೌರಮ್ಮ, ಮಲ್ಲನಾಯಕ ಸೇರಿದಂತೆ ತಾಲೂಕಿನ ನಿವೃತ್ತ ಶಿಕ್ಷಕರು, ನೌಕರರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಈ ಧರಣಿಯಲ್ಲಿ ಪಾಲ್ಗೊಂಡು ಎಲ್ಲ ಅನುಮತಿ ಪಡೆದು ನಮ್ಮ ಕೇಂದ್ರ ಸಮಿತಿ ನಿವೃತ್ತ ನೌಕರರು, ರಾಜ್ಯ ಸಮಿತಿ ನಿವೃತ್ತ ನೌಕರರು, ಜಿಲ್ಲಾ ಸಮಿತಿ ನಿವೃತ್ತ ನೌಕರರು ಹಾಗೂ ತಾಲೂಕು ಸಮಿತಿ ನಿವೃತ್ತ ನೌಕರರು, ತಾಲೂಕು ಜಿಲ್ಲಾ ಸಂಚಾಲಕರಾದ ಸಿ ಅದು ಭಾಗ್ಯ ಅವರು, why are ರಂಗಸ್ವಾಮಿಯವರು ಹಾಗೂ ಜಿಲ್ಲಾ ಸಂಚಾಲಕ ಅವ್ರ ಜೊತೆ ನಮ್ಮ ಗುರುಸಿದ್ದಪ್ಪವರು ಜಿಲ್ಲಾ ಸಂಚಾಲಕರು ಹಾಗೂ ಜಿಲ್ಲಾ ಸಂಚಾಲಕರಾದ ನಾಗರತ್ನವರು ಎಲ್ಲ ಈ ನಮ್ಮ ಸೇರಿ ಇದೊಂದು ಕಾರ್ಯ ನಮ್ಗೆ ಆರ್ಥಿಕ ಸೌಲಭ್ಯವನ್ನು ಕೊಡಿಸ್ಕೊಡಿ.
ಕರ್ಸ್ಬಿಡೋಣ ಸರ್.
ಕರೆಸ್ಕೊಡವ ಕರೆಸ್ಕೊಡವ.
ಒಳಗೆಲ್ಲ ಮುಗ್ದೇ ಹೋಯ್ತು.
ಅವ್ರು ಒಂದ್ಗಳಗ ಕೂತಿದ್ರ ಮತ್ತೆ ಸರ್, ಒಂದ್ ಸ್ವಲ್ಪ ಹೊತ್ತು ಕೂತಿದ್ರು.
ಅವ್ರಿಗೆ ಬರಲಿ ಅಂತ ಗೊತ್ತಾಗ್ಬೇಕಲ್ಲ.
ಜೆರಾಕ್ಸ್.
ಇವರ ಮುಖಾಂತರ ಸಲ್ಲಿಸಲು ಮನವಿ ಮಾಡಲಾಗಿದೆ. ವಿಷಯ: ಏಳನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರಿಗೆ ಆಗಿರುವ ಆರ್ಥಿಕ ನಷ್ಟದ ಬೇಡಿಕೆ ಈಡೇರಿಸುವ ದಿಸೆಯಲ್ಲಿ ತಾವುಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆಯ ಅಧಿಕಾರಿಗಳು ಹಾಗೂ ನಮ್ಮ ವೇದಿಕೆಯ ದಿನಾಂಕ ನಿಗದಿಗೊಳಿಸಿ ಒಂದು ಸಭೆ ಏರ್ಪಾಡು ಮಾಡುವ ಬಗ್ಗೆ. ಮಾನ್ಯರೇ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಆದ ನಾವುಗಳು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಇಪ್ಪತ್ತೈದು ತಿಂಗಳು ಸೇವೆ ಸಲ್ಲಿಸುತ್ತರಾದ ನೌಕರರಿಗೆ ಏಳನೇ ವೇತನ ಆಯೋಗದ ಅನುಷ್ಠಾನದಲ್ಲಿ ನಿವೃತ್ತಿ ಉಪಲಬ್ಧಗಳನ್ನು.
ಇತರೆ ಸೌಲಭ್ಯಗಳು ಯಾವನ್ನು ಸಹ ಕೊಟ್ಟಿಲ್ಲ. ಹಾಗಾಗಿ ಅವೆಲ್ಲವೂ ಬೇಡಿಕೆಯನ್ನು.
ಕಿರಣ.
ಏನು ಬೇಡಿಕೆ ಮನವಿ ಪತ್ರ ಕೊಟ್ಟಿದ್ದೀರಿ, ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮುಟ್ಟಿಸುವ ಪ್ರಮಾಣ ಕಾರ್ಯವನ್ನು ಮಾಡ್ತೇವೆ.
ಕೊಡ್ತೀವಿ ಎಲ್ಲ.
ತಮಗೆಲ್ಲ ಧನ್ಯವಾದಗಳು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.